ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to the class. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅದೇ ರೀತಿ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಸೊ ನಾಳೆ pdo ಎಕ್ಸಾಮನ್ನು ಯಾರೆಲ್ಲ ಕಡ್ಡಾಯ ಕನ್ನಡ ಪತ್ರಿಕೆಯನ್ನು ಬರಿತಾ ಇದ್ರೆ ಅವರಿಗೆಲ್ಲ ಸರಳವಾಗಿ ಎಂಬತ್ತೈದರಿಂದ ಸೊ ಎಂಬತ್ತರಿಂದ ತೊಂಬತ್ತು ಅಂಕ ಪಡೆಯುವುದು ಹೇಗೆ ಅಂತ ನೋಡ್ತಾ ಹೋಗೋಣ. ಎಂಬತ್ತರಿಂದ ತೊಂಬತ್ತು ಅಂಕ. ಸೊ ನೀವು ಒಂದಿನ ಅಧ್ಯಯನ ಮಾಡಿಲ್ಲ ಅಂದರೂ ಕೂಡ ಸೊ ಹಳೆ ನಾಲೆಜ್ ಮೇಲೆ ನೀವೇನು ಮಾಡ್ಬೋದು, ಸೊ ಎಂಬತ್ತರಿಂದ ತೊಂಬತ್ತು ಅಂಕ ಸರಳವಾಗಿ ಪಡಿತಾ ಹೋಗ್ಬೋದು. ಸೊ ಅದನ್ನು ಪ್ರಶ್ನೆ ಪತ್ರಿಕೆ ಕೆಲವೊಬ್ಬರು ಯಾವ ರೀತಿ ಬರಿಬೇಕಂತನೂ ಕೂಡ ಗೊತ್ತಿರಂಗಿಲ್ಲ. ಸೊ ಹೀಗಾಗಿ ಇವತ್ತಿನ ದಿನ ಏನು ಮಾಡೋಣ, ಸೊ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಬರೋಣ. ಸೊ ನಾವು ಹಿಂದಿನ ತರಗತಿಯಲ್ಲಿ ಹಿಂದೆ ಹಳೆ ವಿಡಿಯೋದಲ್ಲಿ ಏನು ಮಾಡಿದ್ದೀನಿ, ಇದರ ಬಗ್ಗೆ ಕಡ್ಡಾಯ ಕನ್ನಡದ ಬಗ್ಗೆ ಇಡೀ ಡೀಟೇಲ್ ಆಗಿ ಹೇಳ್ತಾ ಬಂದಿದ್ದೀನಿ. ಸೊ ಆದರೆ ಇವತ್ತಿನ ದಿನ ಏನು ಮಾಡೋಣ, ಕೇವಲ ಸರಳವಾಗಿ ಪಾಸ್ ಮಾಡೋದು ಹೇಗೆ ಅಂತ ನೋಡ್ತಾ ಹೋಗೋಣ, ಯಾಕಂದ್ರೆ ಸಮಯ ಭಾಳ ಇರೋದಿಲ್ಲ. ಸೊ ಬನ್ನಿ ಹಾಗಾದರೆ ನಾವು ಇವತ್ತಿನ ದಿನ ತರಗತಿಯನ್ನು ಆರಂಭಿಸೋಣ. ಸೊ ಮೊದಲು ಇದ್ರ ಬಗ್ಗೆ ನಿಮಗೆ pdo exam kaddaya kannada ಯಾರು kpsc ಎಕ್ಸಾಮನ್ನು ಬರೀತಾರೆ, ಸೊ ಎಲ್ಲರಿಗೆ ಸೊ ಮೊದಲ ಸೂಚನೆಗಳ ಬಗ್ಗೆ ಸರಿಯಾಗಿ ಗಮನ ಇರಬೇಕು. ಸೊ ಇಲ್ಲಿ ನೋಡಿ, ಮೊದಲ ಸೂಚನೆ ಏನಿದೆಯಪ್ಪ ಅಂದರೆ ಎರಡು ಪ್ರಶ್ನೆಗಳು ಕಡ್ಡಾಯವಾಗಿ ಇರ್ತವೆ. ಸೊ ನೆಕ್ಸ್ಟ್ ನೋಡಿ, ಪ್ರತಿ ಪ್ರಶ್ನೆ ಒಳಗೊಂಡಿರುವ ಅಂಕಗಳನ್ನು ಪ್ರಶ್ನೆ ಎದುರಿಗೆ ಸೂಚಿಸಲಾಗಿದೆ. ಸೊ ಅಲ್ಲಿ ನಾ ಮುಂದೆ ಎಕ್ಸ್ಪ್ಲೇನ್ ಮಾಡ್ಬೇಕಾದ್ರೆ ನೋಡ್ತಾ ಹೋಗೋಣ. ಸೊ ಪ್ರಶ್ನೆ ಏನು ಮಾಡಿರ್ತಾರೆ, ಇಲ್ಲೇ ಈ ಭಾಗದಲ್ಲಿ ಏನು ಮಾಡ್ತಾರೆ, ಅಂಕವನ್ನು ಕೊಟ್ಟಿರ್ತಾರೆ. ಸೊ ಇಲ್ಲೇ ಇಪ್ಪತ್ತೈದು, ಹತ್ತು ಈ ಥರ ಏನು ಮಾಡ್ತಾರೆ, ಸೊ ಕೊಡ್ತಾ ಬಂದಿರ್ತಾರೆ. ಈ ಭಾಗದಲ್ಲಿ ಏನು ಮಾಡ್ತಾರೆ, ಅಂಕವನ್ನು ನೀಡ್ತಾ ಬಂದಿರ್ತಾರೆ. ಸೊ ಅದನ್ನು ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಸೊ ಇದ್ರ ಬಗ್ಗೆ ಸಾಕು ಅನ್ಕೊಂತೀನಿ. ಕಪ್ಪು ಬಾಲ್ ಪೆನ್ ಕಂಪಲ್ಸರಿ ಆಗಿ ಇರ್ತದೆ. ಹಾಗಾದರೆ ಸೊ ಮುಂದೆ ಇದೆಲ್ಲ ಡೀಟೇಲ್ಸ್ ಏನು ಓದೋದು ಬೇಡ. ಸೊ ಮತ್ತು ನಿಮ್ಗೆ ಏನು ಕೊಟ್ಟಿರ್ತಾರೆ ಅಂದರೆ, ಸೊ ಎ ವಿಭಾಗ ಬಿ ವಿಭಾಗ ಅಂತ ಕೊಟ್ಟಿರ್ತಾರೆ. ಎ ವಿಭಾಗ ಬಿ ವಿಭಾಗ ಕೊಟ್ಟಿರ್ತಾರೆ. ಸೊ ಅದರಲ್ಲಿ ಎ ವಿಭಾಗದಲ್ಲಿ ಏನು ಮಾಡ್ತಾರೆ, ಸೊ ಇಪ್ಪತ್ತೈದು ಮಾರ್ಕ್ಸಿನ ಎಷ್ಟು ಇರ್ತವೆ, ಒಟ್ಟು ನಾಲ್ಕು ಇರ್ತವೆ. ಅಂದರೆ ಇಲ್ಲಿ ಎಷ್ಟಾಯ್ತು, ಒಟ್ಟು ನೂರು ಅಂಕ ಇಲ್ಲ ಆಯಿತು. ನಿಮ್ಗೆ ಗೊತ್ತಿರೋ ಹಾಗೆ ಎಷ್ಟಾಯಿತು, ಸೊ ಒಂದು ನೂರು ಅಂಕ ಸೊ ಇದಾಗಿರ್ತದೆ. ಸೊ ಇಲ್ಲಿ ಕೆಳಗೆ ಎಷ್ಟು ಸಿಂಪಲ್ ಆಗಿ ಹೇಳ್ಬೇಕಾದ್ರೆ, ಸೊ ಇಲ್ಲಿ ಐವತ್ತು ಅಂಕ ಇಲ್ಲಿ ಇರ್ತದೆ. ಸೊ ಇದರಲ್ಲಿ ಒಟ್ಟು ಎಷ್ಟು ಅಂಕದ್ದು ಇರುತ್ತಂದ್ರೆ ಒಂದು ನೂರ ಐವತ್ತು ಅಂಕ. ಇದು ಗಮನ ಇರಲಿ, ಯಾವುದೇ ಕಾರಣಕ್ಕೂ ರೈಟಿಂಗಲ್ಲೇ ಇರ್ತೈತಿ ಇದು, ಯಾವುದೇ ಕಾರಣಕ್ಕೂ ಇದು ಮಲ್ಟಿಪಲ್ ಚಾಯ್ಸ್ ಇರಂಗಿಲ್ಲ. ಸೊ ಅದಕ್ಕೆ ಸಂಪೂರ್ಣವಾಗಿ ನಿಮಗೆ ಗೊತ್ತಿರಲಿ. ಸೊ ಒಟ್ಟು ಒಂದು ನೂರ ಐವತ್ತು ಮಿನಿಮಮ್ ನಾವು ಎಲಿಜಿಬಲ್ ಆಗ್ಬೇಕಂದ್ರೆ ಎಷ್ಟು ತೊಗೋಬೇಕ್ರಿ ಸರ್ ಅಂದ್ರೆ, ಕಂಪಲ್ಸರಿ ಆಗಿ ನೀವು ಎಷ್ಟು ಐವತ್ತು ಅಂಕ ಪಡೆದ್ರೆ ಮಾತ್ರ ನೀವೇನಾಗ್ತೀರ, ಎಲಿಜಿಬಲ್ ಆಗ್ತೀರ. ಇದು ಎಲಿಜಿಬಲ್ ಆಗಿಲ್ಲ ಅಂದ್ರೆ ನೆಕ್ಸ್ಟ್ ಬರ್ತಕ್ಕಂಥ ಎಕ್ಸಾಮ್ ಏನಿದೆ ಅಲ್ಲ, ಸಾಮಾನ್ಯ ಜ್ಞಾನ ಆಗಿರ್ಬೋದು, ಕಮ್ಯುನಿಕೇಷನ್ ಪೇಪರ್ ಎಲಿಜಿಬಲ್ ಆಗೋದಿಲ್ಲ. ಸೊ ಹೀಗಾಗಿ ಕಡಿಮೆ ಅಂದರೆ ಎಷ್ಟು ತೊಗೋಬೇಕು ನೀವು, ಐವತ್ತು ಅಂಕ ಪಡಲೇಬೇಕಾಗಿರ್ತದೆ. ಸೊ ಇದ್ರ ಬಗ್ಗೆ ಗೊತ್ತಾಯ್ತು ಅನ್ಕೊತೀನಿ. ಸೊ ಒಟ್ಟು ಎ ವಿಭಾಗ ಬಿ ವಿಭಾಗ ಇರ್ತದೆ. ಸೊ ಅದರಲ್ಲಿ ಜಾಸ್ತಿ ಬರೆಯೋದು ಯಾವ್ದು ಇರ್ತದೆ, ಎ ವಿಭಾಗದಲ್ಲಿ ಜಾಸ್ತಿ ಬರವಣಿಗೆ ಕಂಡು ಬರ್ತದೆ. ಸೊ ಇದನ್ನು ಯಾವ ರೀತಿ ಅಟೆಂಡ್ ಮಾಡ್ಬೇಕಂದ್ರೆ, ನೀವು ಮೊದಲು ಬಿ ವಿಭಾಗವನ್ನು ಅಟೆಂಡ್ ಮಾಡಿ. ಯಾಕೆ ಹೇಳ್ತೇವಪ್ಪ ಅಂದ್ರೆ ಇಲ್ಲಿ ಜಾಸ್ತಿ ಬರೆಯೋದು ಇರೋಂಗಿಲ್ಲ. ಸೊ ಒಂದು ಮಾರ್ಕ್ಸು, ಮೂರು ಮಾರ್ಕ್ಸು ಮತ್ತು ನಾಲ್ಕು ಮಾರ್ಕ್ಸು ಈ ಥರ ಇರ್ತವೆ. ಸೊ ಇದು ಇದನ್ನು ಬರಿತಾ ಬಂದ್ರೆ ನೀವು ಇದು ಈಸಿಯಾಗಿ ಬೇಗ ಮುಗಿದ್ಬಿಡುತ್ತೆ, ಅಂದ್ರೆ ಸಮಯ ಕಡಿಮೆ ತೊಗೊಂಡ್ಬಿಡುತ್ತೆ. ಆನಂತರ ಏನು ಮಾಡ್ಬೋದು, ಎ ಸೆಕ್ಷನ್ ಅಟೆಂಡ್ ಮಾಡಿದರೆ ನಿಮಗೆ ಈಸಿಯಾಗಿ ಟೈಮ್ ಸೇವ್ ಮಾಡ್ಕೊಂಡು ಬರಿತಾ ಬರ್ಬೋದು ನೀವು. ಸೊ ಹೋಗೋಣ, ಇದು ಯಾವ ಥರ ಇರುತ್ತೆ ಪ್ರಶ್ನೆ ಪತ್ರಿಕೆ ಅಂದ್ರೆ, ಸೊ ಎ ವಿಭಾಗ ಮೊದಲು ನೋಡೋದು ನಾವು ಯಾವುದು, ಎ ವಿಭಾಗ. ಸೊ ಇದರಲ್ಲಿ ಈ ಕಡೆ ಕೊಟ್ಟಿದ್ದಾರೆ ನೋಡಿ, ಈ ಸೈಡ್ ಕೊಟ್ಟಿರೋದೆಲ್ಲ ಅಂಕಗಳಾಗಿರ್ತವೆ. ಇದೆಲ್ಲ ನಿಮ್ಗೆ ಗೊತ್ತಿರಲಿ, ಅಂಕಗಳಾಗಿರ್ತವೆ. ಕನ್ಫ್ಯೂಸ್ ಮಾಡ್ಕೊಬಿಟ್ಟು ಇದು ಅಂಕ ಆಗಿರ್ತದೆ. ಅಂದರೆ ಪ್ರಬಂಧಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ವಿಷಯವನ್ನು ಕುರಿತು ಮುನ್ನೂರು ಪದಗಳಿಗೆ ಮೀರದಂತೆ ಪ್ರಬಂಧ ರಚಿಸಿ ಅಂತ ಹೇಳಿದ್ದಾರೆ.
ಸೊ ಮುನ್ನೂರು ಪದಗಳಿಗೆ ಮೀ ಮೀರದಂತೆ ಏನು ಕೊಟ್ಟಿದ್ದಾರೆ ಅವರು ಅಂದರೆ ಅವರ ಕೊಟ್ಟಿರ್ತಾರೆ ಆಲ್ರೆಡಿ ಸಮಯದ ಬೆಲೆ. ಸಮಯದ ಬೆಲೆ ಕುರಿತು ಏನು ಮಾಡಿದ್ರೆ ನೀವು ಮುನ್ನೂರು ಪದ ಮೀರಿದಂಗೆ ಒಂದು ಪ್ರಬಂಧ ರಚಿಸಿ. ಸೊ ಪ್ರಬಂಧ ಬರಿಬೇಕಾದ್ರೆ ನಿಮಗೆ ಸಿಂಪಲ್ಲಾಗಿ ಗೊತ್ತಿರಲಿ, ಮೊದಲು ಏನಿರಬೇಕು, ಪೀಠಿಕೆ ಕಂಪಲ್ಸರಿ ಇರಬೇಕು. ಮೊದಲು ಏನಿರಬೇಕು, ಪೀಠಿಕೆ ಕಂಪಲ್ಸರಿ ಇರಬೇಕು. ಸೊ ಇದಕ್ಕೆ ಕೂಡ ನಿಮ್ಗೆ ಅಂಕ ಸಿಗ್ತಾ ಹೋಗುತ್ತೆ. ಆಮೇಲೆ ವಿಷಯ ವಿವರಣೆ. ಸೊ ಮತ್ತೆ ಏನು ಬರಬೇಕು, ವಿಷಯ ವಿವರಣೆ ಕಂಪಲ್ಸರಿ. ವಿಷಯ ವಿವರಣೆ ಸರಿಯಾಗಿ ಗೊತ್ತಿರಬೇಕು. ಸೊ ನಿಮ್ಮ ಭಾಷೆಯಲ್ಲೇ ಬರೀರಿ, ಏನು ಹಾಂ ಏನು ತೊಂದರೆ ಇಲ್ಲ. ಸೊ ನೆಕ್ಸ್ಟು ಉಪಸಂಹಾರ. ಸೊ ಉಪಸಂಹಾರ ಕೊನೆಯದಾಗಿ ಏನು ಮಾಡಬೇಕು, ಉಪಸಂಹಾರ ಕಂಪಲ್ಸರಿ ಹಾಕಬೇಕು. ಸೊ ಇವೆಲ್ಲ ಅಂಶಗಳನ್ನು ಒಳಗೊಂಡು ನೀವು ರಚನೆ ಮಾಡ್ತಾ ಬಂದರೆ ಸೊ ಇಪ್ಪತ್ತೈದಕ್ಕೆ ಏನೇ ಇಲ್ಲ ಅಂದ್ರೆ ಕಡಿಮೆ ಅಂದರೆ ಇಪ್ಪತ್ತು ಅಂಕ ಪಡಿತೀರಿ. ಎಷ್ಟು ಪಡಿತೀರ? ಕಡಿಮೆ ಅಂದರೆ ಇಪ್ಪತ್ತು ಅಂಕ ಬಿದ್ದೇ ಬೀಳ್ತಾವೆ. ಸೊ ಇದಿಷ್ಟು ಗಮನದಲ್ಲಿ ಇಟ್ಕೊಂಡು ಏನು ಮಾಡಿ ಪ್ರಬಂಧ ಬರಿತಾ ಬನ್ನಿ. ಸೊ ಒಂದು ಮಾದರಿ ನಾ ಇಲ್ಲಿ ಬರ್ದಿದ್ದೀನಿ ಇದಕ್ಕೆ ಸಂಬಂಧಪಟ್ಟಂಗೆ. ಸೊ ಇದಕ್ಕೆ ಜಾಸ್ತಿ ಎಕ್ಸ್ಪ್ಲೇನ್ ಮಾಡೋದಿಲ್ಲ ನಾನು, ಯಾಕಂದರೆ ಇಲ್ಲಿ ಸಮಯ ಬಹಳ ಕಡಿಮೆ ಇದೆ. ನಾಳೆ ಎಕ್ಸಾಮ್ ಇರೋದ್ರಿಂದ ಸುಮ್ಮನೆ ಯಾವ ರೀತಿ ಪಾಸ್ ಮಾಡೋದಂತ ಹೇಳ್ತಾ ಹೋಗ್ತಿದ್ದೀನಿ ಅಷ್ಟೇ. ಪೀಠಿಕೆ ಏನು ಬರಿಬೋದು ಸಮಯದ ಬೆಲೆ ಅಂದ್ರೆ, ಸಮಯ ಎಂಬುದು ಅಮೂಲ್ಯವಾದ ಆಸ್ತಿ. ಇದನ್ನು ಒಮ್ಮೆ ಕಳೆದುಕೊಂಡರೆ ಮತ್ತೆ ಪಡೆಯಲು ಸಾಧ್ಯವಿಲ್ಲ. ಸಮಯವನ್ನು ಚಿನ್ನಕ್ಕೆ ಹೋಲಿಸಲಾಗುತ್ತದೆ. ಚಿನ್ನವನ್ನು ಖರ್ಚು ಮಾಡಿ ಮತ್ತೆ ಗಳಿಸಬಹುದು, ಆದರೆ ಕಳೆದು ಹೋದ ಕ್ಷಣ ಕಳೆದು ಹೋದ ಕ್ಷಣವನ್ನು ಏನು ಮಾಡೋದು, ಮರಳಿ ತರಲು ತರಲು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಸಮಯವನ್ನು ಸದುಪಯೋಗ ಪಡಿಸಿಕೊಳ್ಳುವುದು ಜೀವನದಲ್ಲಿ ಸಾಧನೆ ಮಾಡಲು ಏನಾಗಿರ್ತದೆ, ಅತ್ಯಂತ ಮುಖ್ಯವಾಗಿರ್ತದೆ. ಸೊ ಅನ್ನೋದು ಇದೆಲ್ಲ ಅಂಶ ಏನಾಗಿರ್ತದೆ, ಪ್ರಮುಖವಾಗಿ ಪೀಠಿಕೆ ಇಷ್ಟನ್ನು ಹಾಕಿಬಿಟ್ಟು ಒಂದು ನಾಲ್ಕರಿಂದ ಐದು ಲೈನ್ ಪೀಠಿಕೆ ಹಾಕಿದ್ರೆ ಸಾಕಾಗಿರ್ತದೆ. ಸೊ ನೆಕ್ಸ್ಟ್ ನೋಡ್ರಿ, ವಿಷಯ ವಿವರಣೆ. ಎರಡನೇ ಪಾಯಿಂಟ್ ಏನಿರ್ತದೆ, ವಿಷಯ ವಿವರಣೆ ಕಂಪಲ್ಸರಿ. ವಿಷಯ ವಿವರಣೆಯಲ್ಲಿ ಸೊ ಪ್ರಮುಖ ಅಂಶಗಳು ಅಂದ್ರೆ ಅದರ ಉಪಯೋಗ ಅಥವಾ ಅನುಕೂಲ ಅನಾನುಕೂಲವನ್ನು ಎರಡನ್ನೂ ಏನು ಮಾಡಿರಿ ಸೇರಿಸಿ ಬರಿತಾ ಬನ್ನಿ. ಇದ್ರ ಮಹತ್ವ ಏನಾಯ್ತಪ್ಪ ಅಂದ್ರೆ ಕೇವಲ ಪಾಯಿಂಟ್ ಮಾತ್ರ ಹೇಳ್ತಾ ಹೋಗ್ತೀನಿ. ಸಾಧನೆಗೆ ತಳಹದಿಯಾಗಿದೆ. ಸಮ ಸಮಯ ಅನ್ನೋದು ಒಂದು ಸಾಧನೆಗೆ ತಳಹದಿಯಾಗಿದೆ. ಮತ್ತು ಅದಕ್ಕೆ ಉಪಯೋಗ ಇದೆ ಅಂದ್ರೆ ಅವಕಾಶಗಳನ್ನು ಬಳಸಿಕೊಳ್ಳುವುದು, ಮಾನಸಿಕ ಸ್ಥಿರತೆ, ಸಂಬಂಧಗಳ ಬಲಪಡಿಸುವಿಕೆ ಮತ್ತು ಅದೇ ರೀತಿ ಸಾಧನೆಯ ಕೊರತೆ. ಸೊ ನೋಡ್ರಿ, ಸಮಯವನ್ನು ವ್ಯರ್ಥ ಮಾಡುವವರಿಗೆ ಯಾವುದೇ ಕಾರಣಕ್ಕೂ ಸಾಧನೆಯಲ್ಲಿ ಮುಂದೆ ಬರಲು ಸಾಧನೆ ಮಾಡಲು ಸಾಧ್ಯವಾಗುವುದಿಲ್ಲ. ಹಾಗಾಗಿ ಸಾಧನೆಯ ಕೊರತೆ ಕೂಡ ಸಮಯದಿಂದ, ಇದರಿಂದ ಉಪಯೋಗನೂ ಐತಿ, ಅನಾನುಕೂಲ ಅಂತೂ ಇರೋಂಗಿಲ್ಲ. ನಾವು ಹೆಂಗೆ ಸಮಯ ವ್ಯರ್ಥ ಮಾಡ್ಕೊತೀವಿ ಅದನ್ನು, ಅದರಿಂದ ಜಾಸ್ತಿ ಅನುಕೂಲನೇ ಜಾಸ್ತಿ ಇರುತ್ತೆ ಅದು. ನೆಕ್ಸ್ಟ್ ಅದೇ ರೀತಿ ಅವಕಾಶಗಳನ್ನು ಕಳೆದುಕೊಳ್ಳುವುದು. ಸಮಯಕ್ಕೆ ಸರಿಯಾಗಿ ಕೆಲಸ ಮಾಡದಿದ್ದರೆ ಏನಾಗುತ್ತಾ, ಹೊಸ ಅವಕಾಶಗಳು ಏನಾಗ್ತವೆ, ಕೈ ಕೈ ತಪ್ಪಿ ಹೋಗ್ತಾವೆ ಅಂತ ಹೇಳ್ಬೋದು ಇಲ್ಲಿ. ಮತ್ತು ಮಾನಸಿಕ ಒತ್ತಡ, ಸಂಬಂಧಗಳಲ್ಲಿ ಬಿರುಕು, ಅದೇ ರೀತಿ ಯೋಜನೆ ವಿರಾಮ. ಸೊ ಅದೇ ರೀತಿ ಅಪ್ಲಿಕೇಶನ್ ಉಪಸಂಹಾರ. ಕೊನೆಯದಾಗಿ ನೋಡ್ರಿ, ಉಪಸಂಹಾರ ಕಂಪಲ್ಸರಿಯಾಗಿ ನೀವು ಬರಿಬೇಕಂತ ಹೇಳ್ತೀನಿ ಆಲ್ರೆಡಿ. ಉಪಸಂಹಾರ ನಿಮ್ಮ ಭಾಷೆಯಲ್ಲಿ ನಿಮಗೆ ಏನು ಅನಿಸಿದ್ದೆ ಅನ್ನೋದನ್ನು ಅಥವಾ ಅದು ಏನು ಬದಲಾವಣೆ ತರಬೇಕು ಅನ್ನೋದನ್ನು ಕೂಡ ಒಂದು ನಾಲ್ಕು ಲೈನಲ್ಲಿ ಏನು ಮಾಡ್ಬೋದು, ಇದನ್ನು ಬರಿತಾ ಬರ್ಬೋದು. ಸೊ ಏನು ಹೇಳ್ಬೋದಪ್ಪ ಅಂದರೆ, ಸಮಯ ಎಂಬುದು ಅಮೂಲ್ಯವಾದ ಆಸ್ತಿ. ಇದನ್ನು ಸದುಪಯೋಗ ಪ ಸದುಪಯೋಗ ಪಡಿಸಿಕೊಂಡರೆ ಮಾತ್ರ ಜೀವನದಲ್ಲಿ ಸಾಧನೆ ಮಾಡಲು ಸಾಧ್ಯ. ಸಮಯ ವ್ಯರ್ಥ ಮಾಡುವುದು ದೊಡ್ಡ ತಪ್ಪು. ಆದ್ದರಿಂದ ಪ್ರತಿಯೊಬ್ಬರು ಸಮಯದ ಬೆಲೆಯನ್ನು ಅರಿತುಕೊಂಡು ಸಮಯವನ್ನು ಏನು ಮಾಡಬೇಕು, ಸದುಪಯೋಗ ಪಡಿಸಿಕೊಳ್ಳಬೇಕು. ಸೊ ಅಂತ ಇನ್ನೊಂದೆರಡು ಒಂದೆರಡು ಮೂರು ಲೈನ್ ಇನ್ನೊಂದು ಸ್ವಲ್ಪ ಸೇರಿಸಿ ಕೂಡ ನೀವು ಬರಿಬೋದು. ಸೊ ಇದು ಏನಾಗಿರ್ತದೆ, ನಾ ಬರೆದಿರೋದು ಕೇವಲ ಸೊ ಮಾದರಿ ಆಗಿರ್ತದೆ. ಒಬ್ಬರು ಬರವಣಿಗೆ ಏನಾಗಿರ್ತದೆ, ಒಬ್ಬರಿಂದ ಒಬ್ಬರಿಗೆ ಭಾಳ ಭಿನ್ನವಾಗಿರ್ತದೆ. ಸೊ ನಿಮಗೆ ಸೊ ಯಾವ ಥರ ಅನಿಸುತ್ತೋ ಅದನ್ನು ನೋಡಿ ತೀರ್ಮಾನಕ್ಕೆ ಬರ್ಬೋದು ನೀವು. ನೆಕ್ಸ್ಟ್ ಮುಂದುವರೆದು ಇದು ಎಷ್ಟು ಅಂಕದ ಕಂಪ್ಲೀಟ್ ಆಯ್ತು ಈಗ? ಸೊ ಕಂಪ್ಲೀಟ್ ಆಗಿರೋದು ಇಪ್ಪತ್ತೈದು ಅಂಕ ಕಂಪ್ಲೀಟ್ ಆಯ್ತು ಈಗ ಆಲ್ರೆಡಿ. ನೆಕ್ಸ್ಟ್ ಎರಡನೇ ಪ್ರಶ್ನೆ. ಈಗ ಒಂದು ಪ್ರಶ್ನೆ ಅಂದ್ರೆ ಪ್ರಬಂಧ ಅಂದ್ರೆ ಇಪ್ಪತ್ತೈದು ಮಾರ್ಕ್ಸಿಗೆ ಇರ್ತೈತಿ, ಗೊತ್ತಿರಲಿ ನಿಮಗೆ. ಎರಡನೇ ಪ್ರಶ್ನೆ ಎರಡನೇ ಪ್ರಶ್ನೆ ಏನಿದೆ, ಈ ಕಥೆಯನ್ನು ಓದಿಕೊಂಡು ಏನು ಮಾಡ್ಬೇಕು, ಕೊನೆಯಲ್ಲಿ ಪ್ರಶ್ನೆಯನ್ನು ಕೊಟ್ಟಿರ್ತಾರೆ. ಅದಕ್ಕೆ ಎಷ್ಟು ಪ್ರಶ್ನೆ ಇರ್ತಾವೆ ಅಂದ್ರೆ ಐದು ಪ್ರಶ್ನೆ ಇರ್ತವೆ. ಸೊ ಐದು ಐದು ಇಂಟು ಐದು ಎಷ್ಟಾಯಿತು, ಇಪ್ಪತ್ತೈದು ಅಂಕ ಕಂಪಲ್ಸರಿಯಾಗಿ ಇದಕ್ಕೂ ಕೂಡ ತೆಗೆದುಕೊಳ್ಬೇಕು ನೀವು. ಸೊ ಇದು ಭಾಳ ಈಸಿಯಾಗಿರ್ತದೆ, ಇದನ್ನು ನಾನು ಎಕ್ಸ್ಪ್ಲೇನ್ ಮಾಡಿಲ್ಲ. ಸೊ ಇದನ್ನು ಏನು ಬರೀಬೇಕಂದ್ರೆ ಇದನ್ನು ಸಂಪೂರ್ಣವಾಗಿ ಒಂದು ಎರಡು ಪೇಜ್ ಇರುತ್ತೆ. ಇದು ಎರಡು ಪೇಜನ್ನು ಏನು ಮಾಡೋಕೆ ನೀವು ಸರಿಯಾದ ರೀತಿಯಿಂದ ಸ್ಪೀಡಾಗಿ ಓದಬೇಕು, ಯಾಕಂದ್ರೆ ಸಮಯ ಸಾಕಾಗ್ತಿರಲ್ಲ. ಸ್ಪೀಡಾಗಿ ಎರಡು ಪೇಜ್ ಏನು ಮಾಡಿರಿ, ಸರಿಯಾಗಿ ಇದನ್ನು ಗಮನ ಬಿಟ್ಟು ಓದ್ಕೊಂಡು ಇಲ್ಲಿ ಐದು ಪ್ರಶ್ನೆ ಕೊಟ್ಟಿರ್ತಾರೆ. ಐದು ಪ್ರಶ್ನೆಗೆ ಏನು ಮಾಡ್ಬೇಕು, ಸೊ ಇದು ಅಬ್ದುಲ್ ಕಲಾಂ ಅವ್ರ ಬಗ್ಗೆ ಕೊಟ್ಟಿದ್ದಾರಲ್ಲ, ಸೊ ಅಬ್ದುಲ್ ಕಲಾಂ ಅವ್ರ ಬಗ್ಗೆ ಐದು ಪ್ರಶ್ನೆಯನ್ನು ಏನು ಮಾಡಿರಿ ಬರಿತಾ ಬನ್ನಿ. ಸೊ ಇದು ಪ್ಯಾಸೇಜ್ ಇರುತ್ತಲ್ಲ ಅದರೊಳಗಿಂದ ಇರುತ್ತೆ, ಬೇರೆ ಏನು ಇರಂಗಿಲ್ಲ ಇಲ್ಲಿ. ಸೊ ಒಟ್ಟು ಒಂದಾಯಿತು, ಬಿ ಎರಡು. ನೆಕ್ಸ್ಟ್ ಅದೇ ರೀತಿ ನೆಕ್ಸ್ಟ್ ಮೂರು. ನೆಕ್ಸ್ಟ್ ಅದೇ ರೀತಿ ನೋಡ್ರಿ ಅಬ್ದುಲ್ ಕಲಾಂ ನಾಲ್ಕನೇದು, ಇದು ಕೂಡ ಅವ್ರದ್ದೇ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಈ ಅಂದ್ರೆ ಐದು, ಒಟ್ಟು ಎಷ್ಟು ಅದು ಐದು ಅಂದ್ರೆ ಒಟ್ಟು ಇದು ಕೂಡ ಇಪ್ಪತ್ತೈದು. ಈ ಗದ್ಯವನ್ನು ಓದ್ಕೊಂಡು ಬರೆಯೋದಕ್ಕೆ ಇಪ್ಪತ್ತೈದು, ಅದು ಇಪ್ಪತ್ತೈದು, ಪ್ರಬಂಧ ಇಪ್ಪತ್ತೈದು, ಗದ್ಯ ಬರೆಯೋದು, ಗದ್ಯ ಓದ್ಕೊಂಡ್ಬಿಟ್ಟು ಈ ಪ್ರಶ್ನೆಗಳಿಗೆ ಉತ್ತರ ಕೊಡೋದು. ಸೊ ಒಟ್ಟು ಐವತ್ತು ಅಂಕಗಳು ಇಲ್ಲಿ ಏನಾಯಿತು, ಕಂಪ್ಲೀಟ್ ಆಯಿತು. ಸೊ ಐವತ್ತರಲ್ಲಿ ನೀವು ಕೇವಲ ಎಷ್ಟು ಹಿಡಿಬೋದು, ಇಪ್ಪತ್ತು, ಪ್ರಬಂಧ ಇಪ್ಪತ್ತು, ಇದು ಇಪ್ಪತ್ತು ಹಿಡಿದ್ರೆ ಎಷ್ಟಾಯಿತು, ಒಟ್ಟು ನಲ್ವತ್ತು ಅಂಕ ನೀವು ಆರಾಮಾಗಿ ಪಡಿಬೋದು ಇಲ್ಲಿ. ಎಷ್ಟು ಅಂಕ, ನಲ್ವತ್ತು ಅಂಕ. ಸೊ ಅದೇ ರೀತಿ ಮತ್ತು ನೆಕ್ಸ್ಟ್ ಸಂಕ್ಷಿಪ್ತ ಲೇಖನ. ಸೊ ಇದು ಭಾಳ ಜನರಿಗೆ ಏನಾಗ್ತದೆ, ಕನ್ಫ್ಯೂಸ್ ಆಗಿರ್ತದೆ. ಸೊ ನೂರು ಶಬ್ದಗಳಿಗೆ ಮೀರದಂತೆ ಏನು ಮಾಡಂದ್ರೆ ಗದ್ಯ ಭಾಗದ ಸಾರಾಂಶವನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬರೆಯಿರಂದಾರೆ. ಈ ಬಾಕ್ಸ್ ಒಳಗೆ ಹೆಂಗೆ ತುಂಬಬೇಕು ಸರ್, ಏನು ತುಂಬಬೇಕಂತ ಕೇಳ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ನಾನು ಹಳೆ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಒಂದು ನಾಲ್ಕು ದಿನದಿಂದ ವಿಡಿಯೋ ಅಪ್ಲೋಡ್ ಆಗಿದೆ. ಸೊ ಯಾರಿಗಾದ್ರೂ ಅದು ಅವಶ್ಯಕತೆ ಇದ್ದರೆ ಸೊ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಥವಾ ಪ್ಲೇ ಲಿಸ್ಟ್ ಮಾಡಿ ಕೂಡ ಅದರಲ್ಲಿ ಪ್ಲೇ ಲಿಸ್ಟಲ್ಲಿ ಕೂಡ ಹುಡುಕಿದ್ರೆ ನಿಮಗೆ ಸಿಗುತ್ತೆ. ಅದನ್ನು ಡೀಟೇಲ್ ಆಗಿ ನೋಡ್ತಾ ಬನ್ನಿ, ಯಾವ ರೀತಿ ಬರೆಯೋದು ಅಂತೇಳಿ ನಾನು ಸೊ ಕಂಪ್ಲೀಟಾಗಿ ಏನು ಮಾಡಿದ್ದೀನಿ, ರೈಟಿಂಗಲ್ಲಿ ಬರೆದು ಕೊಟ್ಟಿದ್ದೀನಿ, ಅಲ್ಲಿ ಚೆಕ್ ಮಾಡಿ ನೋಡ್ತಾ ಬನ್ನಿ. ಸೊ ಅದು ಆಲ್ರೆಡಿ ಐವತ್ತಕ್ಕೆ ಕ್ರಾಸ್ ಆಗಿದೆ. ಏನು ಮಾಡಿ ಮೊದಲು ಇದನ್ನು ಪ್ಯಾಸೇಜನ್ನು ಎರಡು ಪ್ಯಾರ ಇರುತ್ತಲ್ಲ, ಎರಡು ಪ್ಯಾರವನ್ನು ಓದ್ಕೊಳ್ಳಿ. ಎರಡು ಪ್ಯಾರ ಓದ್ಕೊಂಡು ಸೊ ಅದಕ್ಕೆ ಆ ಶಬ್ದ ಏನೋ ಬಾಕ್ಸ್ ಕೊಟ್ಟಿರ್ತಾರಲ್ಲ, ಈ ಬಾಕ್ಸಲ್ಲಿ ಏನು ಮಾಡಬೇಕು, ಈ ಥರ ಬಾಕ್ಸ್ ಕೊಟ್ಟಿರ್ತಾರೆ, ಆ ಬಾಕ್ಸಿಗೆ ನೀವು ಏನು ಮಾಡಬೇಕು, ಸೊ ತುಂಬ್ತಾ ಬರಬೇಕು.
ಕಥಾನಾಯಕ ಬಸಲಿಂಗನಿಗೆ ಅದು ಪುರುಸೊತ್ತಿನ ಕಾಲ. ಗೆಲ್ಲುವುದನ್ನು ನಾಲ್ಕು ದಿನ ತಡ ಮಾಡಿ ಕುಲ ನೆಲದಲ್ಲಿ ನಾಟುವುದಿಲ್ಲ. ಸೊ ಇದೆಲ್ಲ ನಾನು ಎಕ್ಸ್ ಓದೋಗಿಲ್ಲ. ಸೊ ನೆಕ್ಸ್ಟ್ ನಾನು ಮುಂದಿನ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಸೊ ಇದು ಎಷ್ಟು ಮಾರ್ಕ್ಸಿಗೆ ಇರುತ್ತೆ? ಇದು ಕೂಡ ನಿಮಗೆ ಇಪ್ಪತ್ತೈದು ಅಂಕ ಇರುತ್ತೆ. ಸೊ ನೀವು ಇದಕ್ಕೊಂದು ಸೂಕ್ತ ತಲೆಬರ ಕೊಡಬೇಕು. ತಲೆಬರ ಕೊಡೋದಂದ್ರೆ ಶೀರ್ಷಿಕೆ ಅಂದ್ರೆ ಒಂದೇ, ತಲೆಬರ ಅಂದ್ರೂ ಕೂಡ ಒಂದೇ. ಸೊ ಎಲ್ಲದೂ ಕೂಡ ಒಂದೇ ಆಗಿರ್ತದೆ. ಟೈಟಲ್ ಕೊಡ್ಬೇಕು. ಏನಂದ್ರೆ ಆ ಪೂರ್ತಿ ಗದ್ಯ ಭಾಗವನ್ನು ಓದ್ಕೊಂಡ್ರೆ ಅದು ಏನನ್ನ ಗಮನಿಸುತ್ತೆ, ಅದೊಂದು ಅದು ಯಾವುದನ್ನು ಹೇಳಲ್ಲ ಹೊಂಟೈತಿ, ಅಥವಾ ಅದರಲ್ಲಿ ಅತಿ ಹೆಚ್ಚು ಪದ ಬಳಕೆ ಯಾವುದನ್ನು ಇಟ್ಕೊಂಡು ಅದು ಯಾವ ಉದ್ದೇಶದಿಂದ ಹೇಳಲಾಗೈತೆ ಅದನ್ನು ನೋಡ್ಕೊಂಬಿಟ್ಟು ನೀವು ಏನು ಮಾಡಿರಿ, ಸೊ ಅದನ್ನು ಬರಿತಾ ಬನ್ನಿ ಕೊಡ್ರಿ. ನೀವು ಒಂದು ಒಂದೂವರೆ ಪೇಜ್ ಒಳಗೆ ಇದನ್ನು ಬರೆದ್ರೆ ಸಾಕಾಗಿರುತ್ತೆ. ಇದು ಬಾಕ್ಸ್ ಮೂರಿಂದ ನಾಲ್ಕು ಪೇಜ್ ಕೊಟ್ಟಿರ್ತಾರೆ, ಹೆಚ್ಚು ಕಡಿಮೆ ಮೂರಿಂದ ನಾಲ್ಕು ಪೇಜು. ಸೊ ನೀವು ಅಷ್ಟು ಬರ್ಕೊಂತ ಕುಂದ್ರೆ ನಿಮ್ಗೆ ಸಮಯ ಸಾಕಾಗೋದಿಲ್ಲ. ಸೊ ಇದರಲ್ಲಿ ಕೂಡ ನೀವು ಸೊ ನಿಮಗೆ ಗೊತ್ತಾಗಿಲ್ಲ ಅಂದ್ರೂ ಕೂಡ ಮಿನಿಮಮ್ ಹದಿನೈದು ಅಂಕ ಆರಾಮಾಗಿ ಪಡಿಬೋದು. ಇಲ್ಲಿ ಇಲ್ಲಿ ಎವರೇಜ್ ಎಷ್ಟು ಹದಿನೈದು ಅಂಕ ಕೂಡ, ಇಪ್ಪತ್ತೈದಕ್ಕೆ ಹದಿನೈದು ಅಂಕ ಕೂಡ ಬ ಬರಿಬೋದು. ಸೊ ಪ್ಯಾಸೇಜ್ ಕೂಡ ಎಷ್ಟು ಅಂಕದ್ದಿರುತ್ತೆ, ಇದು ಕೂಡ ಇಪ್ಪತ್ತೈದು ಅಂಕದ್ದಿರುತ್ತೆ. ಸೊ ಯಾರೆಲ್ಲ ಈ ಪ್ಯಾಸೇಜು ಇಂಗ್ಲೀಷ್ ಅಷ್ಟೊಂದು ಇದು ಇರೋಂಗಿಲ್ಲ. ಸೊ ಅವ್ರು ನೋಡಿ ನೀವು ಎಷ್ಟು ಸಾಧ್ಯನೋ ಅಷ್ಟು ಬರೀರಿ. ಮಿನಿಮಮ್ ಐದರಿಂದ ಹತ್ತು ಮಾರ್ಕ್ಸು ಸಿಕ್ಕರು ನಿಮ್ಗೆ ಏನು ತೊಂದರೆ ಇರೋಂಗಿಲ್ಲ. ಕೇವಲ ಹತ್ತು ಅಂಕ ಬಂದರೂ ಕೂಡ ಏನು ಸ ಲಾಸ್ ಇರೋದಿಲ್ಲ. ಯಾವುದೇ ಕಾರಣಕ್ಕೆ ಇದನ್ನು ಕೂಡ ಬಿಟ್ಟು ಬರಬೇಡಿ. ಆದರೆ ಕೊನೆಯದಾಗಿ ನೋಡ್ತಾ ಬನ್ನಿ, ಇಂಗ್ಲೀಷ್ ಸರಿಯಾಗಿ ನನಗೆ ಓದೋಕ್ಕೆ ಬರಲ್ಲ ಸರ್ ಅನ್ನೋರು ಏನು ಮಾಡಿ, ಸೊ ಮೊದಲಿಗೆ ಇದನ್ನ ಓದ್ಕೊತ ಕೂಡಬೇಡಿ. ಒಂದೊಂದು ಒಂದೊಂದು ಶಬ್ದ ಓದ್ಕೊಂತ ಕುಂತ್ರೆ ಸಮಯ ಏನಾಗುತ್ತೆ, ವ್ಯರ್ಥ ಆಗ್ತಾ ಹೋಗುತ್ತೆ. ಸೊ ಎಷ್ಟಾಯಿತು ಕಂಪ್ಲೀಟಾಗಿ ಎಪ್ಪತ್ತೈದು ಅಂಕ ಕಂಪ್ಲೀಟ್ ಆಯ್ತು ಇಲ್ಲಿ. ನೆಕ್ಸ್ಟ್ ಐದನೇ ಪ್ರಶ್ನೆ ಏನಾಗಿರ್ತದೆ? ಸೊ ಐದನೇ ಪ್ರಶ್ನೆ ಪತ್ರಲೇಖನ, ಲೆಟರ್ ರೈಟಿಂಗ್ ಆಗಿರ್ತದೆ. ಈ ಪತ್ರಲೇಖನದ ಬಗ್ಗೆ ಕೆಲವೊಂದು ಸೂಚನೆಗಳನ್ನು ಕೊಟ್ಟಿರ್ತಾರೆ ಅವರು ಮೊದಲೇ. ಆ ಸೂಚನೆಯನ್ನು ಏನು ಮಾಡಿ ಸರಿಯಾಗಿ ರೀತಿ ಸರಿಯಾದ ರೀತಿಯಿಂದ ನೀವು ಓದ್ಕೊಂಡ್ಬಿಟ್ಟು ನೀವು ಬರಿತಾ ಬನ್ನಿ. ಸೊ ನೋಡಿರಿ, ಗೆ ವಿಳಾಸ ಏನು ಕೊಟ್ಟಿದ್ದಾರೆ, ಸಂಪಾದಕರು ಭಾರತದ ಭಾರತದ ಟೈಮ್ಸ್ ನವದೆಹಲಿ ಇವರಿಗೆ ಬರೀರಿ ಅಂತ ಕೊಟ್ಟಿರ್ತಾರೆ. ಇದು ಕಂಪಲ್ಸರಿ ಯಾವ ವಿಳಾಸ ಆಗಿರ್ತದೆ, ಗೆ ವಿಳಾಸ ಆಗಿರ್ತದೆ. ಈ ವಿಳಾಸ ಬಿಟ್ಟು ನೀವು ಯಾವುದೇ ಕಾರಣಕ್ಕೂ ಚೇಂಜ್ ಮಾಡೋಂಗಿಲ್ಲ. ನೀವು ಅಂತ ಇದೆಯಲ್ಲ, ಸೊ ನೀವಿದ್ರೆ ಇದು ಇವರಿಂದ ಏನು ಬರುತ್ತಲ್ಲ, ಸೊ ಅದಾಗಿರ್ತದೆ. ಇಲ್ಲಿ ಉದಾಹರಣೆನ ಎಕ್ಸಾಂಪಲ್ ಆಗಿ ಹೇಳ್ತೀನಿ ನಿಮ್ಗಷ್ಟೇ. ಸೊ ಮೊದಲು ಏನು ಮಾಡ್ರಿ, ಇವರಿಂದ ಯಾರಿಂದ ಪತ್ರ ಬರೆಯಕತ್ತೀರಿ, ಇವರಿಂದ ಅಥವಾ ಇಂದ ಅಂತ ಹೇಳ್ತಾರಲ್ಲ, ಸೊ ಇಂದ ಅಂತ ಹಾಕ್ರಿ. ಇಂದ ಹಾಕ್ಬಿಟ್ಟು ಯಾವ ಅಡ್ರೆಸ್ ಹಾಕ್ಬೇಕ್ರಿ ಇಲ್ಲ ಅಂತ ಗೊಂದಲ ಆಗ್ಬಾರ್ದು. ನೀವು ಎ ಬಿ ಸಿನೇ ಹಾಕ್ಬೇಕು. ಭಾಳ ಜನರಿಗೆ ಗೊತ್ತಿಲ್ಲದೆ ಏನು ಮಾಡ್ತಾರೆ, ತಮ್ಮ ಹೆಸರನ್ನು ಕೂಡ ಬರೆದಿರ್ತಾರೆ. ಎ ಬಿ ಸಿ ಅನ್ನೋದು ನಿಮ್ಮ ಹೆಸರಾಗಿರ್ತದೆ. ಹೆಸರಾದ ತಕ್ಷಣ ನೆಕ್ಸ್ಟ್ ಏನಿರ್ತದೆ, ಯಾವಾಗಲೂ ವಿಳಾಸ ಇರ್ತದೆ. ವಿಳಾಸ ಅಂದ್ರೆ ಎಕ್ಸ್ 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 ಕೊಟ್ಟಿದ್ದಾರೆ ಅವರು, ಈ ಎಕ್ಸ್ ಕೊಟ್ಟಿದ್ದಾರೆ. ಆ ನಂತರ ಏನು ಮಾಡ್ರಿ ನೀವು, ಆ ರಸ್ತೆ ಅಂದ್ರೆ ಸ್ಟ್ರೀಟ್, ಅದ್ರ ಬಗ್ಗೆ ಕಂಪ್ಲೀಟಾಗಿ ಹೇಳ್ಬೇಕಲ್ಲ ನೀವು. ಆಮೇಲೆ ರಸ್ತೆ ಯಾವುದಪ್ಪ ಅಂದ್ರೆ ಸೊ ವಾಯ್ ವಾಯ್ ಇದು ಏನಾಗಿರ್ತದೆ, ಅದು ಮುಖ್ಯ ರಸ್ತೆ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ನಿಮ್ಮ ಸ್ಥಳ, ಕೊನೆಯದಾಗಿ ಏನು ಬರೀಬೇಕು, ಸ್ಥಳ. ಅದನ್ನೇನು ಕೊಟ್ಟಿದ್ದಾರೆ, ಜೆಡ್ ಕೊಟ್ಟಿದ್ದಾರೆ. ಸೊ ಇದು ಏನು ಮಾಡೋಕು, ಇವರಿಂದ ಅದು ಕಂಪ್ಲೀಟ್ ಆಗಿದೆ. ಏನಾಯ್ತು, ಒಂದು ಬಾಕ್ಸ್ ಯಾರಿಂದ ಬರೆಯಕತ್ತೈತಲ್ಲ, ಅಂದ್ರೆ ಯಾರಿಂದ ಹೋಗ್ತಾ ಇದೆಯಲ್ಲ ಪತ್ರ, ಅವ್ರ ಅವ್ರ ಅಡ್ರೆಸ್ ಆಗಿರ್ತದೆ ಇದು. ನೆಕ್ಸ್ಟ್ ನೋಡ್ರಿ, ಇದಾದ ತಕ್ಷಣ ನೆಕ್ಸ್ಟ್ ಏನು ಬರಿಬೇಕು, ಇಲ್ಲಿ ಗೆ ಅಡ್ರೆಸ್ ಬರಿಬೇಕು.
ಇದಾದ ತಕ್ಷಣ ನೆಕ್ಸ್ಟ್ ಏನು ಬರೀಬೇಕು? ಗೆ. ಸೊ ಗೆ ಬರೆದ್ಬಿಟ್ಟು ಯಾರಿಗೆ ಪತ್ರ, ಇಲ್ಲಿ ಮೊದಲ ಬಾಕ್ಸ್ ಹಾಕಿ ಹೇಳಿದ್ದೀನಲ್ಲ, ಯಾರಿಗೆ ಬರಿತಾ ಇದ್ದೀರಿ ನೀವು? ವಿಳಾಸ ಸಂಪಾದಕರು ಭಾರತದ ಟೈಮ್ಸ್ ನವದೆಹಲಿ ಇವರಿಗೆ. ಸೊ ಸ ಪ್ರಧಾನ ಸಂಪಾದಕರಿಗೆ ಬ ಬರಿತಾ ಇದ್ದೀರಿ. ಯಾವುದು ಟೈಮ್ಸ್ ಪತ್ರಿಕೆ ಇದೆಯಲ್ಲ, ಆ ಪತ್ರಿಕೆಗೆ ನೀವು ಬರಿತಾ ಇದ್ದೀರಿ. ಸೊ ಅದನ್ನು ಬರೆದು ಇದನ್ನು ಏನು ಮಾಡಿರಿ, ಕಂಪ್ಲೀಟಾಗಿ ನೀವು ಗೆ ಅಡ್ರೆಸ್ ಆಗಿ ಬರಿಬೇಕು. ಸೊ ಯಾರಿಗೆ ಬರಿತಾ ಇದ್ದೀರ ಅಂತ ಗೊತ್ತಿರಲಿ. ಅದು ಕೂಡ ಎರಡು ಸ್ಟೆಪ್ಪು ಕಂಪ್ಲೀಟ್ ಆಯಿತು. ಇದಾದ ತಕ್ಷಣ ನೆಕ್ಸ್ಟ್ ಏನು ಬರಿಬೇಕು ನೀವು? ಸೊ ಮೂರನೇ ಪಾಯಿಂಟ್ ಏನು ಬರಿಬೇಕಂದ್ರೆ ಮಾನ್ಯರೇ. ನೆಕ್ಸ್ಟ್ ಏನು ಬರಿಬೇಕು? ಮಾನ್ಯರೇ ಅಂತ ಕಂಪಲ್ಸರಿಯಾಗಿ ಬರಿಬೇಕು. ಸೊ ಮಾನ್ಯರೇ ಆದ ತಕ್ಷಣ ನೆಕ್ಸ್ಟ್ ಬರೋದು ವಿಷಯ. ನೆಕ್ಸ್ಟ್ ಬರೋದು ವಿಷಯ. ವಿಷಯ ಅವರೇ ಕೊಟ್ಟಿರ್ತಾರಿಲ್ಲ ಆಲ್ರೆಡಿ. ಏನು ಕೊಟ್ಟಿದ್ದಾರೆ ವಿಷಯ ನೋಡ್ರಿ, ನೀರು ಸರಬರಾಜು ಮತ್ತು ಒಳಚರಂಡಿ ವ್ಯವಸ್ಥೆ ಕುರಿತು ಏನು ಮಾಡ್ರಿ ನೀವು ಒಂದು ಪತ್ರ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಇದು ಏನಾಗಿರ್ತದೆ, ವಿಷಯ ಇದಾಗಿರ್ತದೆ. ಈ ವಿಷಯವನ್ನು ಏನು ಮಾಡ್ರಿ, ಸೊ ಇದಕ್ಕೆ ಹಾಕ್ತಾ ಬನ್ನಿ. ವಿಷಯದಲ್ಲಿ ನೀರು ಸರಬರಾಜು ಮತ್ತು ಒಳಚರಂಡಿ ವ್ಯವಸ್ಥೆ ಕುರಿತು ಸೊ ಹಾಕ್ತಾ ಬನ್ನಿ. ಇದಾದ ತಕ್ಷಣ ಕೊನೆಯದಾಗಿ ಬರೋದು ನಿಮಗೆ ಇದೆಲ್ಲ ಕಂಪ್ಲೀಟ್ ವಿಷಯ ಆದ ನಂತರ ಸೊ ಅದರಿಂದ ಈ ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಅಂತ ಹಾಕ್ಬಿಟ್ಟು ನೀವೇನು ಮಾಡಿರಿ, ವಿಷಯದ ಕೆಳಗೆ ಬರಿತಾ ಬನ್ನಿ. ವಿಷಯ ಆದಮೇಲೆ ಒಂದು ಲೈನ್ ಬಿಟ್ರಿ ಅಥವಾ ಸ್ವಲ್ಪ ಪ್ಯಾರ ಮಾಡಿಬಿಟ್ಟು ಏನು ಮಾಡಿರಿ, ನೀರು ಸರಬರಾಜು ಮತ್ತು ಒಳಚರಂಡಿಗೆ ಸಂಬಂಧಿಸಿದಂತೆ ಐತಲ್ಲ, ಈ ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಈ ಸ್ಥಳದಲ್ಲಿ ವಾಸಿಸುತ್ತಿದ್ದು ಅದಕ್ಕೆ ಸಂಬಂಧಿಸಿದಂತೆ ಎಲ್ಲ ವಿಷಯಗಳನ್ನ ಏನು ಮಾಡಿರಿ ಸ್ವಲ್ಪ ಸೇರಿಸ್ಬಿಟ್ಟು ನೀವು ಬರಿತಾ ಬನ್ನಿ. ಸೊ ಕೊನೆ ಕೊನೆಯದಾಗಿ ಧನ್ಯ ಧನ್ಯವಾದಗಳನ್ನ ಏನು ಮಾಡಿರಿ ಸಲ್ಲಿಸ್ರಿ. ಕೊನೆಯದಾಗಿ ಏನು ಮಾಡಿರಿ, ಧನ್ಯವಾದಗಳು ಧನ್ಯವಾದಗಳು. ಸೊ ಧನ್ಯವಾದಗಳಾದ ತಕ್ಷಣ ನೆಕ್ಸ್ಟ್ ರೈಟ್ ಸೈಡಿಗೆ ಏನು ಮಾಡಿರಿ, ತಮ್ಮ ವಿಶ್ವಾಸಿ ಅಂತ ಹಾಕಿ, ತಮ್ಮ ವಿಶ್ವಾಸಿ ಅಂತ ಹಾಕಿ, ತಮ್ಮ ವಿಶ್ವಾಸಿ ಅಂತ ಹಾಕಿಬಿಟ್ಟು ಸೊ ಕೆಳಗೆ ಮತ್ತೆ ಏನು ಮಾಡಿ ಏನು ಮಾಡಿ ಸೊ ಹಿಂದಿನ ತರಗತಿ ಅಂದರೆ ಹಿಂದಿನ ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆನೂ ಕೂಡ ಡೀಟೇಲ್ ಆಗಿ ಪತ್ರ ಬರ್ತಿದ್ದೀನಿ. ಸೊ ಅದನ್ನು ಕುರಿತು ನೀವು ಅಧ್ಯಯನ ಮಾಡಿಬಿಟ್ಟು ಬರಿತಾ ಬನ್ನಿ. ನೆಕ್ಸ್ಟ್ ಅದೇ ರೀತಿ ನೀತಿಯು ಜಾತಿಗಿಂತ ಶ್ರೇಷ್ಠ ಅಂತ ಹೇಳಿದ್ದಾರೆ. ಈ ಅರ್ಥ ಸ್ವಾರಸ್ಯವನ್ನು ಏನು ಮಾಡಿರಿ ವಿವರಿಸಿ ಅಂತ ಕೇಳಿದ್ದಾರೆ. ಅಲ್ಲಿ ಒಂದು ಪೇಜ್ ಕೊಟ್ಟಿರ್ತಾರೆ. ಇದು ಪ್ರತಿಯೊಂದು ಪ್ರಶ್ನೆಗೆ ಎಷ್ಟು ಅಂಕ ಇರುತ್ತೆ ಅಂದ್ರೆ ಐದು ಅಂಕ ಇರುತ್ತೆ. ಒಟ್ಟು ಎರಡು ಗಾದೆ ಮಾತು ಕೊಟ್ಟಿರ್ತಾರೆ. ಸೊ ಅದರ ಅರ್ಥ ಬರೆದು ನೀವು ಎಕ್ಸ್ಪ್ಲೇನ್ ಮಾಡ್ತಾ ಬನ್ನಿ. ಇವೇನು ಈಸಿ ಇರ್ತವೆ, ನಿಮ್ಮ ಸ್ವಂತ ವಾಕ್ಯದಲ್ಲಿ ಇವನ್ನ ಏನು ಮಾಡಿರಿ ಬರಿತಾ ಬನ್ನಿ. ಸೊ ನೆಕ್ಸ್ಟ್ ಸೊ ಇಲ್ಲಿ ಮಾಡಲಾಗಿ ಕೊಟ್ಟಿದ್ದೀನಿ, ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಗೊತ್ತಾಗಲ್ಲ ಅನ್ನೋರು ಏನು ಮಾಡಿರಿ, ಸೊ ಅದನ್ನು ನೋಡಿ ಅಧ್ಯಯನ ಮಾಡ್ತಾ ಬನ್ನಿ. ಸೊ ನಾ ಇದನ್ನು ಮೊದಲು ಗಾದೆ ಅರ್ಥ, ಆಮೇಲೆ ವಿವರಣೆ ಕೊಟ್ಟಿದ್ದೀನಿ, ಆಮೇಲೆ ಕೊನೆ ಮಾತನ್ನು ಕೂಡ ಇಲ್ಲಿ ಹೇಳಿದ್ದೀನಿ. ಇದನ್ನೇನು ಮಾಡಿರಿ ಓದ್ತಾ ಬನ್ನಿ, ಯಾಕಂದ್ರೆ ಸಮಯ ಭಾಳ ಇರೋದಿಲ್ಲ. ಇದನ್ನೆಲ್ಲ ಹೇಳ್ಕೊಂತ ಕುಂತ್ರೆ ಸಮಯ ಭಾಳ ಹಿಡಿತೈತೆ, ಹಾಗಾಗಿ ನಾನು ಹೇಳ್ತಾ ಇಲ್ಲ ಇದನ್ನು. ಹಿತ್ತಲ ಗಿಡ ಮದ್ದಲ, ಇದು ಕೂಡ ನೀವು ನೋಡ್ತಾ ಬನ್ನಿ. ಸೊ ಇದನ್ನು ಕೂಡ ಇಲ್ಲಿದೆ, ಯಾರಿಗಾದ್ರೂ ಅವಶ್ಯಕತೆ ಅನ್ನೋ ಇದ್ದರೆ ಅದನ್ನು ಏನು ಮಾಡಿರಿ ವಿಡಿಯೋವನ್ನು ಸ್ಟಾಪ್ ಮಾಡಿಬಿಟ್ಟು ನೋಡ್ತಾ ಬನ್ನಿ. ಗಾದೆ ಮಾತು ಹತ್ತು ಮಾರ್ಕ್ಸಿಂದ ಆದಮೇಲೆ ನುಡಿಗಟ್ಟು. ಒಟ್ಟು ನುಡಿಗಟ್ಟುಗಳು ಎಷ್ಟು ಇರ್ತವೆ? ಮೂರು ನುಡಿಗಟ್ಟು ಇರ್ತವೆ, ಸಾರಿ ಎರಡು ನುಡಿಗಟ್ಟು ಇರ್ತವೆ. ಒಂದಕ್ಕೆ ಮೂರು ಅಂಕ ಅಂದರೆ ಆರು ಅಂಕ ಇಲ್ಲೇ ಆಯಿತು. ತಲೆ ಮೇಲೆ ಚಪ್ಪಡಿ ಎಳಿ, ಇದರ ಮೊದಲು ಏನು ಮಾಡು, ಇದನ್ನ ಅರ್ಥ ಬರೀರಿ. ಅರ್ಥ ಬರೆದು ಏನು ಮಾಡಿರಿ, ನಂತರ ಇದನ್ನ ಏನು ಮಾಡ್ಬೇಕು ನೀವು, ಇದರ ನಿಮ್ಮ ಸ್ವಂತ ವಾಕ್ಯದಲ್ಲಿ ಬರಿತಾ ಬರಬೇಕು.
ನೆಕ್ಸ್ಟ್ ಮೈಗೆ ಹತ್ತು. ನೆಕ್ಸ್ಟ್ ಅದಾದ ತಕ್ಷಣ ನೆಕ್ಸ್ಟ್ ಬರುವಂಥದ್ದು ನಾಲ್ಕು ಇಂಟು ಒಂದು, ಅಂದರೆ ಪ್ರತಿಯೊಂದು ಅಂಕ ಅಂದರೆ ಒಟ್ಟು ನಾಲ್ಕು ಪ್ರಶ್ನೆ ಕೊಟ್ಟಿರ್ತಾರೆ, ಒಂದಕ್ಕೆ ಒಂದು ಅಂಕ ಅಂದರೆ ಎಷ್ಟಾಯ್ತು ಇಲ್ಲಿ? ನಾಲ್ಕು ಅಂಕ ಆಯಿತು. ಸೊ ಇದು ನಿಮ್ಗೆ ಆಲ್ರೆಡಿ ಗೊತ್ತಿರೋ ಹಾಗೆ. ಇನ್ನೇನು ಬರೀರಿ ಅಂತ ಹೇಳಿದ್ರೆ ಒಂದು ವಾಕ್ಯದಲ್ಲಿ ಬರಿತಾ ಬನ್ನಿ ಅಂತ ಹೇಳ್ತಾರೆ. ಒಂದೇದು ಎ ಏನು ಕೊಟ್ಟಿದ್ದಾರೆ, ಸಾಹಸ ಭೀಮ ವಿಜಯ ಅಥವಾ ಗದಾಯುದ್ಧ ಯಾರ ಕೃತಿ ಅಂತ ಕೇಳಿದ್ದಾರೆ. ಸೊ ನೀವೇನು ಮಾಡಿರಿ, ಸಾಹಸ ಭೀಮ ವಿಜಯ ವಿಜಯ ಇದು ಏನಿದೆ ಯಾರ ಕೃತಿ ಅಂದರೆ ರನ್ನನ ಕೃತಿಯಾಗಿರ್ತದೆ. ಸೊ ಮೊದಲು ಏನು ಮಾಡಿರಿ, ಸಾಹಸ ಭೀಮ ಭೀಮ ವಿಜಯ ಅಥವಾ ಗದಾಯುದ್ಧ ಎಂಬುದು ರನ್ನನ ಕೃತಿಯಾಗಿದೆ ಅಂತೇಳಿ ಒಂದು ವಾಕ್ಯದಲ್ಲಿ ಪೂರ್ಣ ವಾಕ್ಯದಲ್ಲಿ ಬರಿತಾ ಬರ್ಬೇಕು. ರನ್ನನ ಕೃತಿಯಾಗಿದೆ ಅಂತ ಬರಿತಾ ಬನ್ನಿ, ರನ್ನನ ಕೃತಿಯಾಗಿದೆ ಅಂತ ಹೇಳ್ತಾ ಬನ್ನಿ. ಅದೇ ರೀತಿ ಎರಡನೇ ಪ್ರಶ್ನೆ, ಜೈಮಿನಿ ಭಾರತದ ಜೈಮಿನಿ ಭಾರತ ಯಾವ ಷಟ್ಪದಿಯಲ್ಲಿದೆ ಅಂತ ಕೇಳಿದರೆ ಇದು ವಾರ್ಧಕ ಷಟ್ಪದಿಯಲ್ಲಿದೆ, ವಾರ್ಧಕ ಷಟ್ಪದಿಯಲ್ಲಿದೆ ಅಂತ ಹೇಳಿ. ನೆಕ್ಸ್ಟ್ ಅದೇ ರೀತಿ ಅಕ್ಕ ಮಹಾದೇವಿಯವರ ಅಂಕಿತ ನಾಮ ಏನು? ಇದು ಚೆನ್ನ ಮಲ್ಲಿಕಾರ್ಜುನ ಅನ್ನೋದು ಏನು ಇವ್ರದ್ದು ಇವರ ಅಂಕಿತ ನಾಮ ಆಗಿರ್ತದೆ. ಚೆನ್ನ ಮಲ್ಲಿಕಾರ್ಜುನ ಅನ್ನೋದು ಯಾರ ಅಂಕಿತ ನಾಮ? ಅಕ್ಕ ಮಹಾದೇವಿ ಇವರ ಅಂಕಿತ ನಾಮ ಆಗಿರ್ತದೆ. ಅದೇ ರೀತಿ ಪುರಂದರದಾಸರು ಪೂರ್ವಾಶ್ರಮದ ಹೆಸರೇನು? ಶ್ರೀನಿವಾಸ ಅನ್ನೋದು ಇವ್ರದ್ದು ಪೂರ್ಣ ಪೂರ್ವಾರ್ಥ ಪೂರ್ವಾಶ್ರಮ ಹೆಸರಾಗಿರ್ತದೆ. ಅದೇ ರೀತಿ ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ನೆಕ್ಸ್ಟ್ ಎಂಟು ಪ್ರಶ್ನೆ ಕಂಪ್ಲೀಟ್ ಆದ ಒಂಬತ್ತನೇ ಪ್ರಶ್ನೆ, ಒಂದು ಇಂಟು ಐದು ಅಂದ್ರೆ ಪ್ರತಿಯೊಂದಕ್ಕೂ ಒಂದೇ ಅಂಕ ಇರುತ್ತೆ. ಆದರೆ ಇಲ್ಲಿ ಎಷ್ಟು ಅಂಕ, ಎಷ್ಟು ಐದು ಪ್ರಶ್ನೆಯನ್ನು ಕೊಟ್ಟಿರ್ತಾರೆ ಅಂದರೆ ಎಷ್ಟಾಯಿತು? ಐದು ಆಯಿತು. ಸೊ ಇದು ತತ್ಸಮ ತದ್ಭವಗಳ ಬಗ್ಗೆ ಹಳೆ ವಿಡಿಯೋದಲ್ಲಿ ಕೂಡ ನಾನು ಹೇಳಿದ್ದೀನಿ. ಸೊ ಇಲ್ಲಿ ಈಸಿಯಾಗಿ ನೀವು ಹಾಕ್ತಾ ಬನ್ನಿ, ಅದನ್ನು ಚೆಕ್ ಮಾಡಿರಿ. ಮೃಗ ಮಿಗ, ಬೇಸರ ಸಾರಿ ಬೇಸಗೆ ವೈಶಾಖ, ಇದರ ತದ್ಭವ ರೂಪ ಏನು? ವೈಶಾಖ. ನೆಕ್ಸ್ಟ್ ಅದೇ ರೀತಿ ಬೊಮ್ಮ ಬ್ರಹ್ಮ, ಬ್ರಹ್ಮ ಬೊಮ್ಮ ಬ್ರಹ್ಮ ಆಗಿರ್ತದೆ. ಅಂಚೆ, ಇದನ್ನೇನು ಮಾಡ್ರಿ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಬನ್ನಿ. ಕಜ್ಜ ಕಾರ್ಯ, ಇದು ಅನೇಕ ಬಾರಿ ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆ ಆಗಿರ್ತದೆ ಇದು. ನೆಕ್ಸ್ಟ್ ಅದೇ ರೀತಿ ಚಂದ್ರಾಯುಧ, ಇಲ್ಲಿ ಬಿಡಿಸಿ ಬರೆ ಅಂತ ಹೇಳಿದರೆ ಭಾಳ ಜನರು ಮಿಸ್ಟೇಕ್ ಮಾಡ್ಕೊತಿರ್ತಾರೆ. ಬಿಡಿಸಿ ಬರೆಯೋದು ಬೇರೆ, ವಿಗ್ರಹ ರೂಪ ಮಾಡಿ ಬರೆಯೋದು ಬೇರೆ ಆಗಿರುತ್ತೆ. ಇಲ್ಲಿ ಬಿಡಿಸಿ ಬರೆಯೋರಂದ್ರೆ ಸಂಧಿಗೆ ಏನು ಬರೀತಿರಲ್ಲ ಅದು ಬಿಡಿಸಿ ಬರೆಯೋರಾಗಿರುತ್ತೆ, ಬಿಡಿಸಿ ಬರೆಯಿರಿ ಆಗಿರ್ತದೆ. ಇದನ್ನು ಹೆಂಗೆ ಬಿಡಿಸ್ಬೇಕು? ಚಂದ್ರ ಪ್ಲಸ್ ಆಯುಧ ಏನಾಗ್ತದೆ? ಚಂದ್ರಾಯುಧ. ಚಂದ್ರ ಪ್ಲಸ್ ಆಯುಧ ಏನಾಗುತ್ತೆ? ಚಂದ್ರಾಯುಧ ಆಗುತ್ತೆ. ನೆಕ್ಸ್ಟ್ ಅದೇ ರೀತಿ ಗಿಡ ಪ್ಲಸ್ ಅನ್ನು ಏನಾಗುತ್ತೆ? ಇದು ಗಿಡವನ್ನು ಆಗುತ್ತೆ. ಗಿಡ ಪ್ಲಸ್ ಅನ್ನು ಗಿಡವನ್ನು. ಇಲ್ಲಿ ಕೂಡ ಅಕಾರ ಇದೆ, ಇಲ್ಲಿ ಕೂಡ ಅಕಾರ ಇದೆ. ಸೊ ಆದರೆ ಇದು ಯಾವುದು ಬಂದೈತೆ ಅಂದ್ರೆ ಓಕಾರ ಆಗಮವಾಗಿ ಬಂದೈತೆ. ಇದು ಓಕಾರ ಆಗಮ ಸಂಧಿ ಅಂತಲೂ ಕೂಡ ಹೇಳ್ಬೋದು. ಕಲ್ಮರ, ಕಲ್ಲು ಪ್ಲಸ್ ಮರ ಏನಾಗುತ್ತೆ? ಕಲ್ಮರ ಆಗುತ್ತೆ. ಕಲ್ಲು ಪ್ಲಸ್ ಏನಾಗುತ್ತೆ? ಮರ, ಕಲ್ಮರ ಆಗುತ್ತೆ. ಅದೇ ರೀತಿ ಜಗಜ್ಜನನಿ, ಜಗತ್ ಪ್ಲಸ್ ಜನನಿ ಇದೆ. ನೆಕ್ಸ್ಟ್ ಜಗತ್ ಪ್ಲಸ್ ಜನನಿ ಜಗಜ್ಜನನಿ ಆಗಿರ್ತದೆ. ಜಲ ಪ್ಲಸ್ ಅಂಜಲಿ, ಜಲ ಪ್ಲಸ್ ಅಂಜಲಿ ಜಲಾಂಜಲಿ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಹನ್ನೊಂದನೇ ಪ್ರಶ್ನೆ, ಇದಕ್ಕೂ ಕೂಡ ಒಂದು ಮಾರ್ಕ್ಸಿಂದು. ಯಾಕೆ ನಾನು ಫಸ್ಟ್ಗೆ ಬಿ ಸೆಕ್ಷನ್ ಬರೀರಿ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಇವೆಲ್ಲ ನೋಡಿ ಎಷ್ಟೊತ್ತಾಯಿತು, ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಏನು ಮಾಡ್ಬೋದು ನೀವು ಇದನ್ನು ಸೊ ಕವರ್ ಮಾಡ್ಕೊಂಬರ್ಬೋದು, ಕವರ್ ಮಾಡ್ಕೊಂಬಿಡ್ಬೋದು. ಸೊ ಹೀಗಾಗಿ ಏನು ಹೇಳ್ತಾ ಇದ್ದೀನಿ, ಮೊದಲು ಬಿ ಸೆಕ್ಷನ್ ಬರೆದು ಆನಂತರ ಎ ಸೆಕ್ಷನ್ ಬರಿತಾ ಹೋಗಿ. ಕಡಲು ಇದರ ಅರ್ಥ ಏನಂತ ಕೇಳಿದರೆ ಇಲ್ಲಿ ಎಷ್ಟು ಕೇಳಿರ್ತಾರೆ ನೋಡಿ, ಸಮಾನಾರ್ಥಕ ಪದಗಳು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತವೆ. ಸೊ ಪ್ರಮುಖವಾಗಿ ಇಲ್ಲಿ ಎಷ್ಟು ಕೇಳಿರ್ತಾರೆ ಅಂದ್ರೆ ಐದು ಪ್ರಮುಖ ಸಮಾನಾರ್ಥಕ ಪದಗಳನ್ನ ಕೇಳಿರ್ತಾರೆ. ಕಡಲು ಅಂದ್ರೆ ಸಮುದ್ರ ಆಗಿರ್ತದೆ. ಕಡಲು ಅಂದ್ರೆ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಸಮುದ್ರ. ತೃಷೆ ಅಂದ್ರೆ ಬಾಯಾರಿಕೆ. ಸೊ ಹಳೆ ವಿಡಿಯೋದಲ್ಲಿ ನಾನು ಇದನ್ನು ಕಂಪ್ಲೀಟಾಗಿ ಹೇಳಿದ್ದೀನಿ, ಸೊ ಅದನ್ನು ನೋಡ್ತಾ ಬನ್ನಿ. ಅನಲ ಅಂದ್ರೆ ಬೆಂಕಿ, ಅನಲ ಅಂದ್ರೆ ಬೆಂಕಿ. ಇನ ಅಂದ್ರೆ ಸೂರ್ಯ, ಇನ ಅಂದ್ರೆ ಸೂರ್ಯ. ನೆಕ್ಸ್ಟ್ ಅದೇ ರೀತಿ ಮಾಹೆ ಅಂದ್ರೆ ತಿಂಗಳು ಆಗಿರ್ತದೆ ಅಥವಾ ಮಾಸ. ತಿಂಗಳ ಅಥವಾ ಮಾಸಕ್ಕೆ ಏನಂತ ಕರೀತಾರೆ? ಮಾಹೆ ಅಂತ ಕರೀತಾರೆ. ನೆಕ್ಸ್ಟ್ ವಿರುದ್ಧಾರ್ಥಕ ಪದಗಳು, ಇವನ್ನ ಎಷ್ಟು ಕೇಳಿದ್ರೆ ಇದು ಕೊನೆಯ ಪ್ರಶ್ನೆ, ಹನ್ನೆರಡನೇ ಪ್ರಶ್ನೆ ಆಗಿರ್ತದೆ. ಸೊ ಇವು ಕೂಡ ಐದು ಅಂಕದಲ್ಲಿ ಕೇಳಿರ್ತಾರೆ. ಇವನು ಕೂಡ ಹನ್ ಹಳೆ ವಿಡಿಯೋದಲ್ಲಿ ಇದನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಮತ್ತಷ್ಟು ವಿಡಿಯೋವನ್ನು ನೀವು ಮತ್ತಷ್ಟು ವಿಷಯವನ್ನು ಓದ್ತಾ ಬಂದು ಬರ್ರಿ. ಸುಗಂಧ ಇದರ ಅಪೋಸಿಟ್ ವರ್ಡ್ ದುರ್ಗಂಧ, ಸುಗಂಧ ದುರ್ಗಂಧ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ನೆರಳು, ಇದರ ಅಪೋಸಿಟ್ ವರ್ಡ್ ಏನಪ್ಪ ಅಂದ್ರೆ ಬೆಳಕು. ನೆರಳು ಅಂದ್ರೆ ಕತ್ತಲ ಅರ್ಥ ಕೊಡ್ತದೆ, ಹಾಗಾಗಿ ನೆರಳು ಬೆಳಕು. ಸಹ್ಯ ಅಸಹ್ಯ, ಅಸಹ್ಯ. ನೆಕ್ಸ್ಟ್ ಆದಾಯ, ಇದರ ಅಪೋಸಿಟ್ ವರ್ಡ್ ಖರ್ಚು, ಖರ್ಚು ಮತ್ತು ಆದಾಯ ಇದು ಅಪೋಸಿಟ್ ವರ್ಡ್ ಆಗಿರ್ತದೆ. ಬಲ ದುರ್ಬಲ, ಸೊ ಬಲವುಳ್ಳ ವ್ಯಕ್ತಿ ದುರ್ಬಲ ವ್ಯಕ್ತಿ ಆಗಿರ್ತದೆ. ಒಟ್ಟು ಏನು ಮಾಡಿದ್ವಿ ನಾವು ಕಂಪ್ಲೀಟಾಗಿ ಹನ್ನೆರಡು ಪ್ರಶ್ನೆಗಳನ್ನ ವಿವರವಾಗಿ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಬಂದೀವಿ. ಸೊ ಇವೆಲ್ಲ ಚೆಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ ಆಲ್ಮೋಸ್ಟ್ ಅಲ್ಲೂ ನಾವೆಷ್ಟು ಅಂಕ ಪಡಿಬೋದು, ಎಂಬತ್ತರಿಂದ ತೊಂಬತ್ತು ಅಂಕ ಆರಾಮಾಗಿ ಇದನ್ನು ನೋಡಿದ್ರೆ ನಿಮ್ಗೆ ಐಡಿಯಾ ಬಂತ ಅನ್ಕ ಬಂತಂತ ಅನ್ಕೊತೀನಿ. ಸದ್ ಸರಿಯಾದ ರೀತಿಯಿಂದ ಏನು ಮಾಡಿರಿ ಅಧ್ಯಯನ ಮಾಡ್ತಾ ಬನ್ನಿ. ವಿಡಿಯೋ ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ಕೊತೀನಿ. ಸೊ ನಾವು ಮತ್ತೆ ಮುಂದಿನ ತರಗತಿಯಲ್ಲಿ ಸಿಗೋಣ. ಎಲ್ಲರೂ ನಾಳೆ ದಿನ ಏನು ಮಾಡಿರಿ ಎಕ್ಸಾಮನ್ನು ಚೆನ್ನಾಗಿ ಬರ್ರಿ. ಸೊ ಚೆನ್ನಾಗಿ ಬರೆದ್ಮೇಲೆ ನಾ ಲಾಸ್ಟಿಗೆ ಒಂದು ಕಮೆಂಟ್ ಕೂಡ ಮಾಡಿ, ಎಕ್ಸಾಮ್ ಎಲ್ಲ ಹೇಗಾಯ್ತು ಅಂತ ಹೇಳಿ ಕೂಡ ನಮ್ಮ ಒಳ್ಳೆ ವಾಪಸ್ ವಿಡಿಯೋಗೆ ಬಂದುಬಿಟ್ಟು ಒಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಎಲ್ಲರಿಗೂ once again all the best ಹೇಳುತ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು, ನಮಸ್ಕಾರ.